ದೇಶದ ಮೊದಲ ಕವಯಿತ್ರಿ ವೀರರಾಗಿನಿ ಜಗನ್ಮಾತಾ ಅಕ್ಕ ಮಹಾದೇವರ ಜೀವನ ಮತ್ತು ಸಾಧನೆಯಾದಂತೆ ಶ್ರೀ ಜಗನ್ಮಾತೆ ಅಕ್ಕಮಹಾದೇವಿ ಚಲನಚಿತ್ರದ ಚಿತ್ರೀಕರಣ ಆರಂಭವಾಗಿದ್ದು, ನಟ ನಿರ್ಮಾಪಕ ವಿಷ್ಣುಕಾಂತ್ ಬಿಜೆಯವರು ಈ ಚಿತ್ರದ ಚಿತ್ರೀಕರಣವನ್ನು ತಮ್ಮ ಸ್ವಗ್ರಾಮ ಧನ್ನೂರು ಎಚ್ ಗ್ರಾಮದಿಂದಲೇ ಆರಂಭ ಮಾಡಿದ್ದಾರೆ. ಚಿತ್ರೀಕರಣಕ್ಕೆ ಉಪ್ಪಿನ ಬೆಟಗೇರಿ ಶ್ರೀಗಳಾದ ಪೂಜ್ಯ ವಿರೂಪಾಕ್ಷ ಸ್ವಾಮೀಜಿ ಚಾಲನೆ ನೀಡಿದರು. ಬಳಿಕ ಮಾತನಾಡಿ, ಶ್ರೀಗಳು ಅಕ್ಕಮಹಾದೇವಿ ಅವರಿಂದ ನಾನು ಪ್ರಭಾವನಾಗಿದ್ದೇನೆ. ಅವರ ಜೀವನ ಚರಿತ್ರೆ ಚಿತ್ರದ ಮೂಲಕ ತೋರಿಸುತ್ತಿರುವುದು ಖುಷಿ ತಂದಿದೆ. ಪ್ರತಿಯೊಬ್ಬರೂ ಈ ಚಲನಚಿತ್ರ ನೋಡಬೇಕು. ವಿಷ್ಣುಕಾಂತ್ ಅವರು ಹಲವು ಚಿತ್ರಗಳನ್ನು ತೆಗೆದರು. ಅಕ್ಕ ಮಹಾದೇವಿ ಚಲನಚಿತ್ರ ವಿಶಿಷ್ಟ ಮತ್ತು ಭಕ್ತಿ ಪ್ರಧಾನವಾದ ಚಿತ್ರವಾಗಿದೆ. ಇದೇ ರೀತಿ ತಾವು ಎಲ್ಲರೂ ಕಲಾವಿದರಿಗೆ ಪ್ರೋತ್ಸಾಹಿಸಿ ಬೆಳೆಸಬೇಕೆಂದು ಶ್ರೀಗಳು ಶುಭಾಶಯಿಸಿದರು. ಶ್ರೀ ಜಗನ್ಮಾತೆ ಅಕ್ಕಮಹಾದೇವಿ ಚಲನಚಿತ್ರ ನಿರ್ಮಾಪಕರಾದ ನಟ ವಿಷ್ಣುಕಾಂತ್ ಬಿಜೆ ಅವರು ಮಾತನಾಡಿ, 12ನೇ ಶತಮಾನದ ಶರಣ ಸಂದೇಶವನ್ನು ಹಾಗೂ ವಿಶೇಷವಾಗಿ ಅಕ್ಕಮಹಾದೇವಿ ತಾಯಿಯವರ ಜೀವನ ಮತ್ತು ತ್ಯಾಗ ಆದರ್ಶಗಳನ್ನು ಜನತೆ ತಿಳಿಸಿಕೊಡುವುದು ನನ್ನ ಮೂಲ ಧ್ಯೇಯವಾಗಿದೆ. ನಾಡಿನ ಹಲವು ಕಡೆಗಳಲ್ಲಿ ಚಿತ್ರೀಕರಣ ನಡೆಯಲಿದೆ. ಈಗಾಗಲೇ ಗಂಗಾ, ಕಾವೇರಿ, ಕನ್ನಡದ ಕುವರ ಹಾಗೂ ಡಾಕ್ಟರ್ BR Ambedkar ಅವರ ಜೀವನಾಧಾರಿತ ಚಲನಚಿತ್ರಗಳು ಸಾರಸ್ವತ ಲೋಕದ ಸದ್ದು ಮಾಡಿವೆ. ಈ ಚಿತ್ರಕ್ಕೆ ಸುಮಾರು 5ರಿಂದ 6 ರೂಪಾಯಿ ಕೋಟಿ ವೆಚ್ಚ ಆಗಲಿದ್ದು, ವೀಕ್ಷಕರು ಸಹಕರಿಸಬೇಕೆಂದು ತಿಳಿಸಿದರು. ಅಕ್ಕ ಮಹಾದೇವಿ ಪಾತ್ರದಲ್ಲಿ ನಟಿಸಲಿರುವ ಜಿಲ್ಲೆಯ ಯುವ ಪ್ರತಿಭೆ ಸುಲಕ್ಷ ಕೈರವರು ಮಾತನಾಡಿ, ಸ್ನೇಹಿತ ಸೇಡು ಎಂಬ ಚಲನಚಿತ್ರದಲ್ಲಿ ಈಗಾಗಲೇ ನಾನು ನಟನೆ ಮಾಡಿದ್ದೇನೆ. ಇನ್ನು 3-4 ಚಲನಚಿತ್ರಗಳ ಶೂಟಿಂಗ್ ನಡೀತಾ ಇದೆ. ಆದರೆ ಶ್ರೀ ಜಗನ್ಮಾತೆ ಅಕ್ಕ ಮಹಾದೇವಿ ತಾಯಿಯವರ ಪಾತ್ರದಲ್ಲಿ ನಟಿಸುತ್ತಿರುವುದು ಖುಷಿ ತಂದಿದೆ. ಇದು ನನ್ನ ಭಾಗ್ಯ ಎಂದುಕೊಂಡಿದ್ದೇನೆ. ಅಕ್ಕ ಮಹಾದೇವಿಯರ ಜೀವನ ಚರಿತ್ರೆಗೆ ಜೀವ ತುಂಬುವ ಪ್ರಯತ್ನ ಮಾಡುತ್ತೇನೆ. ವೀಕ್ಷಕರು ನನಗೆ ಪ್ರೋತ್ಸಾಹಿಸಿ ಶುಭ ಹಾರೈಸಬೇಕೆಂದು ತಿಳಿಸಿದರು. ಇದೇ ವೇಳೆ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಸುರೇಶ್ ಚನ್ನಶೆಟ್ಟಿ, ಡಾಕ್ಟರ್ ಓಂಕಾರ ಸ್ವಾಮಿ, ಶಿವಶಂಕರ್ ಟೋಕ್ರೆ ಸೇರಿದಂತೆ ಗ್ರಾಮದ ಹಿರಿಯರು ಹಾಗೂ ಮುಖಂಡರು ಉಪಸ್ಥಿತರಿದ್ದರು.
ಆಕ್ಷನ್.
ಹಾಂ ಹಾಂ, ಹಿಂದೆ ಹಿಂದೆ.
ಗುರುಗಳು.
ಹಂಗೆ ಬ್ಯಾಕ್ ಬನ್ನಿ.
ಖಡಕ್ ಸಿರಿ ಕ್ರಿಯೇಷನ್ಸ್ನವರ ಶ್ರೀ ಜಗನ್ಮಾತೆ ಅಕ್ಕ ಮಹಾದೇವಿ ಚಲನಚಿತ್ರ, ಇದರ ನಿರ್ದೇಶನವನ್ನು ವಿಷ್ಣುಕಾಂತ್ ಬಿಜೆ ಅವರು ಮಾಡ್ತಾ ಇದ್ದಾರೆ.
ಫೋನ್ ಫೋನ್.
ಅವರಿಗೂ ಮತ್ತು ಎಲ್ಲ ತಂಡಕ್ಕೂ ಬಸವಾದಿ ಪ್ರಮುಖರು ಆಶೀರ್ವದಿಸಲೆಂದು ನಾವು ಪ್ರಾರ್ಥಿಸ್ತೇವೆ.
ಹಂಗೆ ಹಿಂದೆ.
ಧನ್ಯವಾದ ಗುರುಗಳಿಗೆ.
ಹಾಂ, ರೈಟ್.
ಡೈಲಾಗ್.
ಧನ್ನೂರಿಗೆ ಬಂದು ನಾನು ಧನ್ಯಳಾದೆ. ನಾನು ಬರ್ತೀನಿ. ಎಲ್ರಿಗೂ ಶರಣು ಶರಣಾರ್ಥಿ.
Thank you. ಹಾಗೆ ಒಂದು ಪಬ್ಲಿಕ್ ಕಡೆ.
ಎಲ್ರಿಗೂ ಶರಣು ಶರಣಾರ್ಥಿ.
Thank you, thank you. ಎಲ್ರಿಗೂ ತುಂಬ ತುಂಬ ಧನ್ಯವಾದಗಳು. ಇಲ್ಲಿಗೆ ನಮ್ಮ ಚಲನಚಿತ್ರದ.
ಆ ಕಡೆ ಈ ಕಡೆ ಸ್ವಲ್ಪ ಹಾಗೆ ನೋಡ್ತಾ ಬನ್ನಿ. ಕೈ ಮುಗಿರಿ, ಶರಣು ಶರಣಾರ್ಥಿಯನ್ನ ಎಲ್ಲರೂ ಶರಣು ಶರಣಾರ್ಥಿಯರು ಕೈ ಮುಗಿಬೇಕಾಗೇನೆ. ಅವ್ರ ಕಡೆ ನೋಡಿ ಪರವಲ್ಲ, ಕತ್ತಿರಿಸೆ ನೋಡಿ ಏನು ತೊಂದರೆ ಇಲ್ಲ. ಹಾಗೇನೆ ನೋಡಿ, ಎಲ್ಲರೂ ಅವರಿಗೆ ನೋಡಿ. ಹಾಂ, ಅಲ್ಲೇ ನೀವು ನಿಂತ್ಕೊಳ್ಳಿ. ಈ ಕಡೆ ನೋಡಿ, ಇವಾಗ ನಮ್ಮ ಆರ್ಟಿಸ್ಟು ಆ ಕಡೆ ಗಂಡಸರ ಕಡೆಗೆ ಪ್ರೊಫೈಲ್ ತಗೊಳ್ಳೋದು. ಕ್ಯಾಮ್ರಾಗೆ ಕೈ ಮುಗಿರಿ, ಕ್ಯಾಮ್ರಾಗೆ ಕೈ ಮುಗಿರಿ. Thank you. Cut.
ಆಧ್ಯಾತ್ಮಿಕ ಸಿನಿಮಾ ಮತ್ತು ನಮ್ಮ ಜೀವನದ ಜೀವಾಳದ ಸಿನಿಮಾ ಇಷ್ಟೇ ನಾನು ಹೇಳ್ಬೋದು. ಯಾಕಂತಂದರೆ ಶರಣ ಸಾಹಿತ್ಯ, ಆ ಶರಣ ಸಾಹಿತ್ಯಕ್ಕೆ ಮಣಿಮುಕುಟ ಯಾರು ಅಂತಂದ್ರೆ ಬಸವಣ್ಣ, ಅಲ್ಲಮ ಮತ್ತು ಅಕ್ಕ ಚನ್ನಬಸವಣ್ಣ ಮತ್ತು ಸಿದ್ದರಾಮ, ಹೀಗೆ ಪ್ರಮುಖವಾಗಿ ನಾಲ್ಕಾರು ಜನ ಶರಣರನ್ನು ಮಾತ್ರ ನಾವು ನೆನೆಸ್ತೇವೆ. ಆದರೆ ನನ್ನ ಜೀವನದಲ್ಲಿ ನಾನು ಅತ್ಯಂತ ಬಹಳ ಯಾವ ಒಂದು ಶರಣಿ ಅಥವಾ ಶರಣರಿಂದ ಬಹಳ ಪ್ರಭಾವಿತ ಆಗಿದ್ದೀನಿ ಅಂತಂದರೆ ಅಕ್ಕ. ಅಕ್ಕನ ಒಂದು ಜೀವನ ಚರಿತ್ರೆಯಿಂದ ನಾನು ನಿಜವಾಗ್ಲೂ ಬಹಳ ಪ್ರಭಾವಿತನಾಗಿದ್ದೇನೆ. ಅಂಥ ಅಕ್ಕನ ಸಿನಿಮಾ ಕನ್ನಡ ನಾಡಿನಲ್ಲಿ, ಅದು ನಮ್ಮವರೇ ಆಗಿರ್ತಕ್ಕಂಥ ವಿಷ್ಣುಕಾಂತ್ ಅವರ ನಿರ್ದೇಶನದಲ್ಲಿ ನಮ್ಮ ಪುಟ್ಟ ಸಹೋದರಿ ಸುಲಕ್ಷ ಅವರು ಅಕ್ಕನ ಪಾತ್ರದಲ್ಲಿ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಆ ತಂಡಕ್ಕೆ ಬಸವಾದಿ ಪ್ರಮಥರು ಹೆಚ್ಚಿನ ಅನುಗ್ರಹ ಮಾಡಲಿ. ವಿಶೇಷವಾಗಿ ಈ ಜಗನ್ಮಾತೆ ಅಕ್ಕ ಮಹಾದೇವಿ ಚಲನಚಿತ್ರದಿಂದ ನಮ್ಮ ಎಲ್ಲ ಜನರಿಗೆ, ಇಡೀ ಜಗತ್ತಿಗೆ ಒಂದು ಒಳ್ಳೆಯ ಸಂದೇಶ ಬಸವಾದಿ ಶಿವಶರಣರ ಎಲ್ಲ ಸಾಹಿತ್ಯ ಮುಟ್ಲಿ ಅಂತೇಳಿ ಭಗವಂತನಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡ್ತೀನಿ.
ಎಲ್ರಿಗೂ ನಮಸ್ಕಾರ. ನಾನು ವಿಷ್ಣುಕಾಂತ್ ಬಿಜೆ, ಕನ್ನಡ ಚಲನಚಿತ್ರದ ನಟ, ನಿರ್ಮಾಪಕ ಮತ್ತು ನಿರ್ದೇಶಕ. ಈ ಮೊದಲು ನಾನು ಡಾಕ್ಟರ್ BR Ambedkar Kannada ಚಲನಚಿತ್ರ ನಿರ್ಮಿಸಿ ನಿರ್ದೇಶಿಸಿ, ಹಾಗೆ ಆ ಚಿತ್ರದ ಬರಹಗಾರ ಕೂಡ. ಆ ಚಿತ್ರದ ಒಂದು ನೆನಪು ಹೇಗಂತಂದರೆ, ನಾನು ಮೊಟ್ಟ ಮೊದಲಿಗೆ ನಿರ್ಮಿಸಿದ ಮತ್ತು ನಟಿಸಿದ ಚಿತ್ರ, ಅದರ ಬರಹಗಾರ ಕೂಡ ನಾನು. ಆದರೆ ಚಲನಚಿತ್ರದ ಒಂದು ರಂಗದಲ್ಲಿ ನಾನು ಝೀರೋನೇ, ನನಗೆ ಯಾವುದೇ ಪರಿಚಯನೂ ಇರಲಿಲ್ಲ, ಗೊತ್ತೂ ಇರಲಿಲ್ಲ, ಇನ್ಫ್ಲುಯೆನ್ಸ್ ಇರಲಿಲ್ಲ, ಯಾವುದೇ ಏನೂ ಇರಲಿಲ್ಲ. ಆದರೆ ಒಂದು ತುಂಬ ಬೆಂಕಿ ಅಂತ ಸಿನಿಮಾ ಅದು. ಬೆಂಕಿ ಅಂತ ಸಿನಿಮಾ ಅಂತಂದರೆ ಒಬ್ಬ ಅಂತಾರಾಷ್ಟ್ರೀಯ ಮಟ್ಟದ ನಮ್ಮ ದೇಶದ ಒಬ್ಬ ನಾಯಕ ಅಂತ ಇತಿಹಾಸ ಪುರುಷನ ಚಲನಚಿತ್ರ ಮಾಡಿರುವಾಗ ಯಾವುದೋ ಒಂದು ಸಣ್ಣ ಪುಟ್ಟ ತಪ್ಪಾದರೂ ಕೂಡ ತುಂಬ ದೊಡ್ಡ ತಪ್ಪೇ ಆಗುತ್ತೆ ಅದು. ಅಂಥದ್ದು ಯಾವುದೂ ಆಗದೆ ಕರ್ನಾಟಕ ಘನ ಸರ್ಕಾರದಿಂದ ನಾನು ಆ ಚಲನಚಿತ್ರಕ್ಕೆ ಅತ್ಯುತ್ತಮ ಚಿತ್ರವೆಂದು ಪ್ರಶಸ್ತಿ ಪಡೆದೆ. ಹಾಗೆ ಅದಾದ ನಂತರ ಇನ್ನೂ ಎರಡು ಕಮರ್ಷಿಯಲ್ ಚಿತ್ರ ಮಾಡಿದೆ, ಮನಸ್ಸುಗಳ ಮಾತು ಮಧುರ ಮತ್ತು ಗಂಗಾ ಕಾವೇರಿ. ಗಂಗಾ ಕಾವೇರಿ ಇತಿಹಾಸದಲ್ಲಿಯೇ ಹಿಮಾಲಯದಲ್ಲಿ ಅತಿ ಹೆಚ್ಚು ಚಿತ್ರೀಕರಣವಾಗಿ ಹೆಸರು ಪಡೆದ ಇಡೀ ಭಾರತೀಯ ಚಿತ್ರರಂಗದಲ್ಲಿ ಅದೊಂದು ದೊಡ್ಡ ಚಲನಚಿತ್ರ ಅಂತ ಅನಿಸ್ಕೊಂಡಿತ್ತು. ಹಾಗೆ ನಮ್ಮ ನಿಮ್ಮೆಲ್ಲರ ಒಂದು ಅಚ್ಚುಮೆಚ್ಚಿನ ಮತ್ತು ಭಕ್ತಿಪೂರ್ವಕವಾದ ಪರಮ ಪೂಜ್ಯರು ಕನ್ನಡ ಉಳಿಸಿದರು, ಕನ್ನಡ ಬೆಳೆಸಿದರು. ಹಾಗೆ ನಮ್ಮ ವಚನ ಸಾಹಿತ್ಯ ಮತ್ತು ಅನೇಕ ನಮ್ಮ ಲಿಂಗಾಯತ ವೀರಶೈವ ಸಂಪ್ರದಾಯವನ್ನು ಅಲ್ಲದೆ ಜಾತಿ ವರ್ಗ ವರ್ಣ ಎಲ್ಲವನ್ನು ಹೇಗೆ ಬಸವಣ್ಣವ್ರು ಹೇಗೆ ಹೇಳಿದರೋ, ನಮ್ಮ ಅನೇಕ ಪೂಜ್ಯರು ಏನು ಹೇಳ್ತಾರೋ ಅದನ್ನು ತನ್ನ ಜೀವನದಲ್ಲಿ ಅಳವಡಿಸ್ಕೊಂಡು ಬಂದಿದ್ದರು. 108 ಸಂವತ್ಸರಗಳ ಕಾಲ ಬದುಕಿ ಬಾಳಿ ನಮ್ಮೆಲ್ಲರಿಗೂ ಕೊಟ್ಟು ಹೋಗಿರೋದು ಅಕ್ಷರ ಜ್ಞಾನ ಮತ್ತು ಸಂಪ್ರದಾಯನ. ಅಂಥವರ ಒಂದು ಚಲನಚಿತ್ರವು ಮಾಡಿ ತಮ್ಮೆಲ್ಲರಿಂದ ಯಶಸ್ವಿಯಾಗಿದೆ. 75 ದಿನಗಳ ಕಾಲ ಭಾಲ್ಕಿಯಲ್ಲಿ ಪ್ರದರ್ಶನಗೊಂಡಿದೆ. ಬೀದರ್ನಲ್ಲಿ ಒಂದು ತಿಂಗಳ ಕಾಲ ಪ್ರದರ್ಶನವಾಗಿತ್ತು. ಇನ್ನು ಮುಂದೆ ನಮ್ಗೆ ಗೊತ್ತಾಗಿದೆ ನಮ್ಮ ಚಲನಚಿತ್ರ ಹೇಗೆ ಮಾಡಬೇಕು ಅಂತ. ಬಾಕ್ಸ್ ಆಫೀಸ್ನಲ್ಲಿ ದುಡ್ಡು ಗಳಿಕೆ ಆಗೋದು ತುಂಬ ಕಷ್ಟ ಆಗಿದೆ. ಆದರೆ ಜನ ಮೆಚ್ಚುಗೆ ಪಡೆದು ಯಶಸ್ವಿ ಆಗೋದು ತುಂಬಾ ಕಷ್ಟ ಇರುತ್ತೆ. ಆದರೆ ಆ ಯಶಸ್ವಿಯಲ್ಲಿ ನಾವು ಯಶಸ್ವಿ ಆಗಿದ್ದೇವೆ. ಈ ಮುಂದಿನ ಚಲನಚಿತ್ರ ಇವತ್ತು ನಾವು ಪರಮ ಪೂಜ್ಯ ಈ ನಮ್ಮ ನಾಡಿನ ಅತ್ಯಂತ ಶ್ರೇಷ್ಠ ಮಟ್ಟದಲ್ಲಿರುವ ಪ್ರವಚನಕಾರರಾದ ಪರಮ ಪೂಜ್ಯ ಕುಮಾರ್ ವಿರೂಪಾಕ್ಷ ಮಹಾಸ್ವಾಮಿಗಳು ಉಪ್ಪಿನ ಬೆಟಗೇರಿ ಇಲ್ಲಿ 15 ದಿವಸಗಳ ಕಾಲ ನಿರಂತರವಾಗಿ ಸತತವಾಗಿ ಬಸವಪುರಾಣವನ್ನು ಏನು ಬಸವಪುರಾಣ ಆರಂಭವಾದಾಗಿನಿಂದ ದಿನನಿತ್ಯ ಈಗ ನಾವು ನೋಡ್ತೀವಿ, ಒಂದು ಯಾವುದೇ ಒಂದು ಹಳ್ಳ ಕೊಳ್ಳ ಮಳೆಗಾಲ ಬಂದಿದ್ದರೆ ನಿತ್ಯವೂ ನೀರು ಜಾಸ್ತಿ ಜಾಸ್ತಿ ಬರುತ್ತೆ. ಹಾಗೆ ಇಲ್ಲಿ ಹರಿದು ಜನಸಾಗದಂತೆ ಜನ ಬರ್ತಾ ಇದ್ದಾರೆ ನಮ್ಮೂರು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸುಲಕ್ಷಾ ಖೈರಾ. ಇತ್ತೀಚೆಗೆ ಸ್ನೇಹಿತ ಸಿನಿಮಾದಿಂದ ಆದಷ್ಟು ಜನ ಎಲ್ಲರೂ ನೋಡಿ ಗೆಲ್ಸಿದಿರಿ. ಸೊ ಈ ಸಿನಿಮಾದಲ್ಲಿ ನನಗೆ ಅಕ್ಕ ಮಹಾದೇವಿ ಪಾತ್ರ ಕೊಟ್ಟಿದ್ದಕ್ಕೆ ನಂಗೆ ತುಂಬಾ ಖುಷಿ ಆಗ್ತಿದೆ. ಈ ಒಂದು ಸುಂದರ ಅವಕಾಶ ಯಾರಿಗೂ ಸಿಗಲ್ಲ. ಅದು ನನಗೆ ಸಿಕ್ಕಿದೆ ಅಂದ್ರೆ ಅದು ನನ್ನ ಭಾಗ್ಯ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಸೊ ಇದರಲ್ಲಿ ಈ ಪಾತ್ರದಲ್ಲಿ ನಾನು ಜೀವ ತುಂಬ ಕೆಲಸ ನಂದಾಗಿದೆ ಆಸ್ ಎ ಆರ್ಟಿಸ್ಟ್ ಆಗಿ. ಹಾಗಾಗಿ ನನಗೆ ಈ ಪಾತ್ರ ಸಿಕ್ಕಿದ್ದಕ್ಕೆ ಖುಷಿ ಆಗ್ತಾ ಇದೆ. ಎಲ್ಲರೂ ಸಪೋರ್ಟ್ ಮಾಡಿ. ಮಾಧ್ಯಮ ವರ್ಗದ ನನ್ನ ಎಲ್ಲ ಸ್ನೇಹಿತರಿಗೆ ಕೇಳ್ಕೊಳ್ಳೋದೇನಂದ್ರೆ ಆದಷ್ಟು ಜನಕ್ಕೆ ಪ್ರಚಾರ ಮಾಡಿ ಅಂತ ಕೇಳ್ಕೊತೀನಿ.
ಮೇಡಮ್, ಮೊದಲನೇ ಬಾರಿ ಆ್ಯಕ್ಟಿಂಗ್ ಮಾಡ್ತಾ ಇದ್ದೀರಾ? ಬೇರೆ ಫಿಲ್ಮ್ ಹತ್ರ ಮೊದಲನೇ ಬಾರಿ ಆ್ಯಕ್ಟಿಂಗ್ ಮಾಡ್ತಾ ಇದ್ದೀರಾ?
ಇಲ್ಲ, ನಂದು ಸೇಡು ಅಂತ ರಿಲೀಸ್ ಆಗಿದೆ 2018ರಲ್ಲಿ.
ಸರಿ.
ಸ್ನೇಹಿತ ರಿಲೀಸ್ ಆಗಿದೆ, 50 ದಿವಸ ಓಡಿದೆ. ಇವಾಗ ಮರಳಿ ಬಾ ಮನ್ವಂತರವೇ ಅಂತ ಶೂಟಿಂಗ್ ನಡೀತಾ ಇದೆ. ಇವಾಗ ಅಕ್ಕ ಮಹಾದೇವಿ ಪಾತ್ರದಲ್ಲಿ ಕಾಣಿಸ್ತಾ ಇದ್ದೀನಿ. ಇನ್ನು 3-4 ಸಿನಿಮಾಗಳಿದೆ, ಪೋಸ್ಟ್ ಪ್ರೊಡಕ್ಷನ್ ನಡೀತಾ ಇದೆ.
ತಮ್ಮ ತಮ್ಮ ಪೂರ್ಣ ಹೆಸರು ಮೇಡಮ್?
ಸುಲಕ್ಷಾ ಖೈರಾ.
Okay, thank you.